ಭಾರತದಂಥ ದೇಶದಲ್ಲಿದ್ದರೂ ನಮಗೆ ಪಾಕಿಸ್ತಾನನೇ ಇಷ್ಟ ಅಂತ ಹೇಳೋ ಕ್ರಿಮಿಗಳು ನಮ್ಮ ಮಧ್ಯ ಇನ್ನೂ ಇದ್ದಾರೆ. ಇಂಥ ಪಾಕಿಸ್ತಾನದ ಪ್ರೇಮಿಗಳಿಗೆ ತಮ್ಮ ಪ್ರೇಮನ ಹೆಂಗೆ ವ್ಯಕ್ತಪಡಿಸ್ಬೇಕು ಅಂತ ಗೊತ್ತಾಗದೆ ಟಾಯ್ಲೆಟ್ ಗೋಡೆಗಳ ಮೇಲೆ ತಮ್ಮ ದೇಶ ಪ್ರೇಮವನ್ನು ಮೆರೆದಿದ್ದಾರೆ. ಇನ್ನು ಈ ಗೋಡೆ ಬರಹನ ನೀವೇ ಗಮನಿಸ್ಬೋದು. ಇಂಥದ್ದೊಂದು ಘಟನೆ ನಡೆದಿರೋದು ರಾಮನಗರ ಜಿಲ್ಲೆಯ ಬಿಡದಿ ಬಳಿ ಇರುವಂತಹ ಟೊಯೋಟಾ ಬುಶಾಕೋ ಅನ್ನೋ ಒಂದು ಕಾರ್ಖಾನೆಯಲ್ಲಿ. ಈ ಗೋಡೆ ಬರಹ ಗಮನಿಸಿದ್ರೆ ನಿಮಗೆ ಅರ್ಥ ಆಗ್ಬೋದು, ಇವರು ಕನ್ನಡ ಶಾಲೆಯಲ್ಲಿ ಕನ್ನಡ ಅಂತೂ ಕಲ್ತಿಲ್ಲ, ಮೇ ಬಿ ಮದ್ರಸಾದಲ್ಲಿ ಹೋಗಿ ಕನ್ನಡ ಕಲ್ತಿರೋದ್ರಿಂದ ಇಷ್ಟು ವ್ಯಾಕರಣಬದ್ಧವಾಗಿ ಕನ್ನಡನ ಸ್ಪಷ್ಟವಾಗಿ ಬರೆದಿರೋಕ್ಕೆ ಸಾಧ್ಯ ಆಗಿದೆ ಅಂತ ಅನ್ಸುತ್ತೆ. ಇನ್ನು ಈ ಮಹಾನ್ ಕೃತ್ಯವನ್ನು ಎಸಗಿರುವಂತಹ ಮಹಾನ್ ವ್ಯಕ್ತಿಗಳ ಹೆಸರು ಹೈಮದ್ ಹುಸೇನ್ ಮತ್ತು ಸಾದಿಕ್ ಅಂತ. ಇವರಿಬ್ಬರು ಉತ್ತರ ಕರ್ನಾಟಕದ ಮೂಲದವರು ಅಂತ ತಿಳಿದು ಬಂದಿದೆ. ಹಾಗೆ ಇದೇ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಿದ್ರು ಅಂತಲೂ ಕೂಡ ಗೊತ್ತಾಗಿದೆ. ದೇಶದ್ರೋಹದ ಆರೋಪದ ಅಡಿಯಲ್ಲಿ ಈಗಾಗಲೇ ಬಿಡದಿ ಪೊಲೀಸವರು ಇವರನ್ನ ಅರೆಸ್ಟ್ ಮಾಡಿದ್ದಾರೆ ಹಾಗೂ ವಿಚಾರಣೆಗೆ ಒಳಪಡಿಸಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಇಂಥವರಿಗೆ ತಾವು ತಮ್ಮ ಪಾಕಿಸ್ತಾನದ ಪ್ರೇಮವನ್ನು ವ್ಯಕ್ತಪಡಿಸಿದ್ರು ಏನೂ ಆಗಲ್ಲ ಅಂತ ಏನಾದ್ರು ಧೈರ್ಯ ಏನಾದರೂ ಬಂದಿದ್ಯಾ? ಅಥವಾ ನಾವು ಈ ಪಾಕಿಸ್ತಾನದ ದೇಶ ಪ್ರೇಮವನ್ನು ವ್ಯಕ್ತಪಡಿಸಿ ಜೈಲ್ಗೋದ್ರೂ ಪರವಾಗಿಲ್ಲ ಅಂತ ಏನಾದರೂ ಅನ್ಸಿದ್ಯಾ?